ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಯಾರಾದರೂ ಸ್ವಂತ ಉದ್ಯಮನ ಆರಂಭಿಸಬೇಕು ಅಂಥವ್ರಿಗೆ ಏನಾದರೂ ಸಾಲ ಅಂದರೆ ಗೌರ್ಮೆಂಟ್ ಕಡೆಯಿಂದ ಕಮ್ಮಿ ಬಡ್ಡಿ ದರದಲ್ಲಿ ಸಾಲ ಪಡೆಯೋದು ಹೇಗೆ ಅನ್ನೋದನ್ನು ಒಂದು ಯೋಜನೆ ಇದೆ ಸರ್ಕಾರದ PM ಯೋಜನೆ ಇದೆ. ಅದು ಯಾವುದು, ಯಾವ ರೀತಿ ಈ ಒಂದು ಯೋಜನೆಯಲ್ಲಿ ಸಾಲನ ಕಮ್ಮಿ ಬಡ್ಡಿಯಲ್ಲಿ ಸಾಲನ ಪಡ್ಕೊಂಡು ನಿಮ್ಮ ಒಂದು ಸ್ವಂತ ಉದ್ಯಮನ ಆರಂಭಿಸಿ ಹೇಗೆ ಸಕ್ಸಸ್ ಕಾಣೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋನ ಎಲ್ಲೂ ಮಿಸ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿ ಸಿಗುತ್ತೆ. ಎಷ್ಟೋ ಜನ ಸ್ವಂತ ಉದ್ಯಮನ ಆರಂಭಿಸಬೇಕು ಅಂತ ಯೋಚನೆನ ಮಾಡ್ತಾರೆ. ಆವಾಗ ಅವ್ರಿಗೆ ಫಸ್ಟು ಎದುರಾಗೋ ಒಂದು ಪ್ರಶ್ನೆ ಏನಂದರೆ, ಬಂಡವಾಳಕ್ಕೆ ಏನು ಮಾಡೋದು, ಯಾವ ಬ್ಯಾಂಕಲ್ಲಿ ಸಾಲ ಪಡೆಯೋದು, ಸಾಲ ಪಡಿಬೇಕು ಅಂದರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಕೊಡಬೇಕಾಗುತ್ತೆ, ಏನು ಡಾಕ್ಯುಮೆಂಟ್ಸ್ ಕೊಡ್ದಿರಾ ಯಾವ ಬ್ಯಾಂಕ್ ಅವರು ಸಹ ಸಾಲನ ಕೊಡಲ್ಲ. ಇಷ್ಟೆಲ್ಲ ಮಾಡಿದ್ರೂ ಬಡ್ಡಿ ಸಹ ಜಾಸ್ತಿನೇ ಇರುತ್ತೆ. ಇಲ್ಲ ಏನಾದರೂ ಒಂದು ಅಡಮಾನವನ್ನು ಇಟ್ಟು ನೀವು ಸಾಲನ ತಗೋಬೇಕಾಗುತ್ತೆ. ಇಷ್ಟೆಲ್ಲ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಏನು ನಿಮಗೆ ಸ್ವಂತ ಉದ್ಯಮ ಆರಂಭಿಸಬೇಕು, ನೀವು ಕೂಡ ಒಂದು ಓನ್ ಬಿಸ್ನೆಸ್ ಮಾಡಿ ಚೆನ್ನಾಗಿ ಬೆಳಿಬೇಕು ಅಂತ ಒಂದು ಆಸೆ ಇರುತ್ತೆ. ಅಂಥವ್ರಿಗೆ ಕೇಂದ್ರ ಸರ್ಕಾರ ಇವಾಗ ಪ್ರಧಾನಮಂತ್ರಿ ಮುದ್ರಾ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಒಂದು ಯೋಜನೆಯಲ್ಲಿ ನಿಮಗೆ ಕಡಿಮೆ ಬಡ್ಡಿಗೆ ಮತ್ತು ಅಪಾಯ ಮುಕ್ತ ಸಾಲವನ್ನು, ಅಂದರೆ ಯಾವುದೇ ಒಂದು ತೊಂದರೆ ಇಲ್ದಿರ ನೀವು ಸಾಲವನ್ನು ಈ ಒಂದು ಯೋಜನೆಯ ಮೂಲಕ ಪಡ್ಕೋಬೋದಾಗಿದೆ. ನೀವು ಕೂಡ ಈ ಒಂದು ಯೋಜನೆ ಮೂಲಕ ಸಾಲನ ಪಡ್ಕೊಂಡು ಒಂದು ಯಶಸ್ವಿ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಈ ರೀತಿ ಆಗ್ಬೋದು. ಕೇಂದ್ರ ಸರ್ಕಾರ ಈ ಮುದ್ರಾ ಸಾಲ ಯೋಜನೆಯನ್ನು ಏಪ್ರಿಲ್ 2015ರಲ್ಲಿ ಪ್ರಾರಂಭಿಸಿತು. ಈ ಯೋಜನೆಯಡಿಯಲ್ಲಿ ಮೂರು ವರ್ಗಗಳ ಸಾಲಗಳಿವೆ. ಮೊದಲ ವರ್ಗ ಶಿಶು ಸಾಲ ಯೋಜನೆ, ಎರಡನೆಯದು ಕಿಶೋರ್ ಸಾಲ ಮತ್ತು ಮೂರನೆಯದು ತರುಣ್ ಸಾಲ. ಈ ಯೋಜನೆಯ ಅಡಿಯಲ್ಲಿ ಸರ್ಕಾರವು ಉದ್ಯಮವನ್ನು ಪ್ರಾರಂಭಿಸಲು 50,000ರಿಂದ 20 ಲಕ್ಷದವರೆಗೆ ಸಾಲವನ್ನು ನೀಡುತ್ತದೆ. ಮೊದಲೆಲ್ಲ 10 ಲಕ್ಷದವರೆಗೆ ಮಿತಿ ಇತ್ತು. ಆದರೆ ಇವಾಗ ಸದ್ಯದಲ್ಲಿ ಬಜೆಟ್ ಘೋಷಣೆ ಮಾಡಿದ್ರಲ್ಲ ಜುಲೈ 23ರಂದು, ಆವಾಗ ಈ 10 ಲಕ್ಷದಿಂದ 20 ಲಕ್ಷದವರೆಗೆ ಈ ಒಂದು ಸಾಲದ ಮಿತಿಯನ್ನು ಏರಿಕೆ ಮಾಡಿದ್ದಾರೆ. ಈ ಒಂದು ಯೋಜನೆ ಮೂಲಕ ನಿಮ್ಮ ಒಂದು ಸ್ವಂತ ವ್ಯವಹಾರನ ಪ್ರಾರಂಭಿಸ್ಬೋದು ಮತ್ತು ಭಾರತೀಯ ನಾಗರಿಕನು PMMY ಅಡಿಯಲ್ಲಿ ಸಾಲವನ್ನು ತೆಗೆದುಕೊಳ್ಳಬಹುದು. ಅಲ್ಲದೆ ಈ ಒಂದು ಸಾಲವನ್ನು ತೆಗೆದುಕೊಳ್ಳುವಾಗ ಯಾವುದೇ ಒಂದು ಶುಲ್ಕವನ್ನು ನೀವು ಕಟ್ಟಬೇಕಾಗಿಲ್ಲ, ಅಂದರೆ ಪ್ರೋಸೆಸಿಂಗ್ ಫೀ ಯಾವುದೂ ಇರೋದಿಲ್ಲ. ಅದ್ರ ಜೊತೆಗೆ ನೀವು ಯಾವುದೇ ರೀತಿಯ ಆಸ್ತಿಯನ್ನು ಸಹ ಅಡಮಾನ ಇಡಬೇಕಾಗಿಯೂ ಇರೋದಿಲ್ಲ.
ಈ ಒಂದು ಯೋಜನೆಯಲ್ಲಿ ಮೂರು ರೀತಿಯ ಸಾಲ ಸಿಗುತ್ತೆ. ಯಾವುದ್ಯಾವುದ್ರಲ್ಲಿ ಎಷ್ಟು ಸಾಲ ಸಿಗುತ್ತೆ ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಶಿಶು ಸಾಲ ಅಂತ ಸಿಗುತ್ತೆ. ಇದರಲ್ಲಿ 50,000 ರೂಪಾಯಿವರೆಗೆ ನಿಮಗೆ ಸಾಲ ನೀಡಲಾಗುತ್ತೆ. ನೆಕ್ಸ್ಟು ಕಿಶೋರ್ ಸಾಲ. ಈ ಒಂದು ಸಾಲದಲ್ಲಿ, ಅಂದರೆ ಈ ಒಂದು ಯೋಜನೆಯಲ್ಲಿ ಕಿಶೋರ್ ಸಾಲದ ಅಡಿಯಲ್ಲಿ 50,000 ರೂಪಾಯಿಂದ 5 ಲಕ್ಷವರೆಗೆ ನಿಮಗೆ ಸಾಲನ ನೀಡಲಾಗುತ್ತೆ. ತರುಣ್ ಸಾಲ, ಈ ಒಂದು ಸಾಲದ ಅಡಿಯಲ್ಲಿ ನಿಮಗೆ 5 ಲಕ್ಷದಿಂದ 20 ಲಕ್ಷದವರೆಗೆ ಸಾಲನ ನೀಡಲಾಗುತ್ತೆ. ಮತ್ತು ನೀವೇನಾದರೂ ಮುದ್ರಾ ಲೋನ್ನ ತಗೊಂಡಾಗ ಇದನ್ನು ಕಂಪ್ಲೀಟಾಗಿ ಮರುಪಾವತಿ ಅಂದರೆ ಮಾಡೋದಕ್ಕೆ ಎಷ್ಟು ಟೈಮ್ ಸಿಗುತ್ತೆ ನಿಮಗೆ ಅಂದರೆ, 3 ವರ್ಷದಿಂದ 5 ವರ್ಷದ ಒಳಗೆ, ಅಂದರೆ 36 ತಿಂಗಳಿಂದ 60 ತಿಂಗಳ ಒಳಗೆ ನೀವು ಇದನ್ನು ಮರುಪಾವತಿ ಮಾಡ್ಬೋದಾಗಿದೆ. ವೈಯಕ್ತಿಕ ಸಾಲಗಾರನ ಆರ್ಥಿಕ ಸ್ಥಿತಿ, ಸಾಲದ ಮೊತ್ತ ಇತ್ಯಾದಿಗಳನ್ನು ನೋಡಿದ ನಂತರ ಬ್ಯಾಂಕ್ನವರು ಇದನ್ನು ನಿಮಗೆ ನಿರ್ಧಾರ ಮಾಡ್ತಾರೆ. ನಂತರ ಮುದ್ರಾ ಯೋಜನೆ ಅಡಿ ನೀವು ಸಾಲನ ಪಡ್ಕೊಬೇಕಂದ್ರೆ ಏನೇನು ಅರ್ಹತೆ ಇರಬೇಕನ್ನೋದು ತಿಳಿಸ್ಕೊಡ್ತೀನಿ. ನಿಮಗೆ 24 ವರ್ಷದಿಂದ 70 ವರ್ಷದ ಒಳಗಡೆ ಇರಬೇಕಾಗುತ್ತೆ. ಇದಕ್ಕಾಗಿ ನೀವು ಏನೇನು ಡಾಕ್ಯುಮೆಂಟ್ಸ್ ಕೇಳ್ತಾರೆ ಅಂದರೆ Aadhaar card, passport, PAN card ಮತ್ತು KYC ಪ್ರಮಾಣ ಪತ್ರ, ವೋಟರ್ ID ಮುಂತಾದ ಒಂದು ಡಾಕ್ಯುಮೆಂಟ್ಸ್ ನಿಮಗೆ ಇರಬೇಕಾಗತ್ತೆ. ಈ ಒಂದು ಯೋಜನೆಯಲ್ಲಿ ನಿಮಗೆ ಹೇಗೆ ಸಾಲನ ಕೊಡ್ತಾರೆ ಅಂದರೆ, ಸಾಲದ ಒಂದು ಗ್ಯಾರಂಟಿಯನ್ನು ಮೈಕ್ರೋ ಯೂನಿಟ್ಗಳಿಗೆ ಕ್ರೆಡಿಟ್ ಗ್ಯಾರಂಟಿ ಅಡಿಯಲ್ಲಿ ನೀಡಲಾಗುತ್ತೆ. ಇದನ್ನು National Credit Guarantee Trust Company ಮೂಲಕ ಕೊಡ್ತಾರೆ. ಗ್ಯಾರಂಟಿ ಕವರ್ 5 ವರ್ಷದವರೆಗೆ ಲಭ್ಯವಿರುತ್ತೆ. ಆದ್ದರಿಂದ ಮುದ್ರಾ ಯೋಜನೆಯಡಿ ನೀಡಿದ ಸಾಲಗಳಿಗೆ ಗರಿಷ್ಠ ಅವಧಿ 60 ತಿಂಗಳುಗಳಾಗಿರ್ತವೆ. ನೆಕ್ಸ್ಟು ನೀವು ಮುದ್ರಾ ಯೋಜನೆಗೆ ಹೇಗೆ ಅರ್ಜಿನ ಸಲ್ಲಿಸೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೀವು ಆನ್ಲೈನ್ ಮೂಲಕ ಈ ಒಂದು ಯೋಜನೆಗೆ ನೀವು ಅರ್ಜಿನ ಸಲ್ಲಿಸ್ಬೋದಾಗಿದೆ. ಆ ವೆಬ್ಸೈಟ್ ಏನು ಅಂದರೆ www.mudra.org.in. ಈ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಸಹ ಕೊಟ್ಟಿರ್ತೀನಿ. ಈ ನಿಮಗೆ ನೀವು ಲೋನ್ನ ಪಡ್ಕೋಬೇಕಂದ್ರೆ ಆ ವೆಬ್ಸೈಟನ್ನು ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಮತ್ತು ಹೇಗೆ ಅರ್ಜಿನ ಸಲ್ಲಿಸೋದು ಅಂದರೆ, ನಿಮಗೆ ಆಗಲೇ ತಿಳಿಸಿದ ಹಾಗೆ ಶಿಶು ಸಾಲ ಮತ್ತು ತರುಣ್ ಸಾಲ, ಕಿಶೋರ್ ಸಾಲ ಈ ರೀತಿಯಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಫಾರ್ಮ್ಸ್ ಇರುತ್ತೆ. ನಿಮಗೆ ಯಾವುದು ಎಷ್ಟು ಸಾಲ ಬೇಕು ಅನ್ನೋದ್ರ ಮೇಲೆ ನೀವು ಆ ಒಂದು ಫಾರ್ಮ್ನ ಕ್ಲಿಕ್ ಮಾಡಬೇಕಾಗತ್ತೆ. ಅಂದರೆ ಆ ಒಂದು ಅರ್ಜಿನ ತಗೊಂಡು ನೀವು ಆನ್ಲೈನಲ್ಲಿ ಎಲ್ಲನೂ ಫಿಲ್ ಮಾಡಬೇಕಾಗತ್ತೆ. ಈ ಆನ್ಲೈನಲ್ಲಿ ಫಿಲ್ ಮಾಡೋ ಸಮಯದಲ್ಲಿ ಏನೇನು ಕೇಳುತ್ತೆ ಅಂದರೆ, ನಿಮ್ಮ ಮೊಬೈಲ್ ನಂಬರ್, ಆಧಾರ್ ನಂಬರ್, ನಿಮ್ಮ ಒಂದು ಕಂಪ್ಲೀಟ್ ಆದ ಒಂದು ನಿಮ್ಮ ಒಂದು ಪರ್ಸ್ನಲ್ ಡೀಟೇಲ್ಸ್ ಆಗಿರ್ಬೋದು ಮತ್ತು ಅಡ್ರೆಸ್, ಈ ರೀತಿಯಾಗಿ ನಿಮ್ಮ ಒಂದು ಎಲ್ಲ ಇನ್ಫಾರ್ಮೇಷನ್ನ ಆನ್ಲೈನಲ್ಲಿ ನೀವು ಫಿಲ್ ಮಾಡಬೇಕಾಗತ್ತೆ. ಮತ್ತು ನೀವು ಯಾವ ರೀತಿಯ ಒಂದು ವ್ಯಾಪಾರವನ್ನು ಮಾಡ್ತಾಯಿದ್ದೀರಾ ಅನ್ನೋದ್ರ ಬಗ್ಗೆಯೂ ಕಂಪ್ಲೀಟ್ ಮಾಹಿತಿ ನೀಡಬೇಕಾಗತ್ತೆ.
ನೆಕ್ಸ್ಟ್ ಏನಿದೆ ಅಂದರೆ OBC, SC, STಗಳ ವರ್ಗಗಳ ಅಡಿಯಲ್ಲಿ ಬರುವ ಅರ್ಜಿದಾರರು ತಮ್ಮ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಅದನ್ನು ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ನೆಕ್ಸ್ಟು 2 ಪಾಸ್ಪೋರ್ಟ್ ಫೋಟೋಗಳನ್ನು ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಫಾರ್ಮ್ನೆಲ್ಲ ನೀವು ಫಿಲ್ ಮಾಡಿದ ನಂತರ ಯಾವುದೇ ಒಂದು ಸಾರ್ವಜನಿಕ ಅಥವಾ ಪ್ರೈವೇಟ್ ಬ್ಯಾಂಕ್ಗೆ ಹೋಗಿ ಆ ಒಂದು ಅರ್ಜಿನ ನೀವು ಅಲ್ಲಿ ಸಲ್ಲಿಸಿ ಎಲ್ಲ ಒಂದು ಏನೇನು ನೆಕ್ಸ್ಟು ಪ್ರೋಸೆಸ್ ಇರುತ್ತೆ ಅವನ್ನೆಲ್ಲ ಕಂಪ್ಲೀಟ್ ಮಾಡಬೇಕಾಗತ್ತೆ. ಆಮೇಲೆ ಏನಾಗುತ್ತೆ ಅಂದರೆ ಈ ಬ್ಯಾಂಕಿನ ಒಂದು ಯಾರಿರ್ತಾರೆ ಮ್ಯಾನೇಜರ್ಸ್ ಆಗಿರ್ಬೋದು, ಅವರು ನಿಮ್ಮಿಂದ ಒಂದು ಉದ್ಯಮ ಅಂದರೆ ಏನು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ತಿದ್ದೀರಾ ಅದ್ರ ಬಗ್ಗೆ ಒಂದು ಮಾಹಿತಿನ ಪಡ್ಕೊತಾರೆ. ಅದರ ಆಧಾರದ ಮೇಲೆ ನಿಮಗೆ ಮುದ್ರಾ ಯೋಜನೆ ಅಡಿ ಯಾವ ರೀತಿಯ ಸಾಲನ ಕೊಡಬೇಕು ಅನ್ನೋದನ್ನು ಅವ್ರು ಡಿಸೈಡ್ ಮಾಡಿ ಒಂದು ಸಾಲನ ನಿಮ್ಗೆ ಕೊಡೋದಕ್ಕೆ ಅನುಮತಿಯನ್ನು ನೀಡ್ತಾರೆ. ನೆಕ್ಸ್ಟು ಮುದ್ರಾ ಯೋಜನೆ ಸಾಲ ಪಡಿಬೇಕಂದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ ನಿಮ್ಮ ಒಂದು ಗುರುತಿನ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಇಲ್ಲ ವೋಟರ್ ID card ಈ ರೀತಿ ಆಗಿರ್ಬೋದು, ಮತ್ತು ನಿವಾಸ ಪ್ರಮಾಣ ಪತ್ರ, ಪಾಸ್ಪೋರ್ಟ್ ಸೈಜ್ ಫೋಟೋ, ವ್ಯಾಪಾರ ಪ್ರಮಾಣ ಪತ್ರ. ನೀವು ಒಂದು ಯಾವುದೇ ಒಂದು ವ್ಯಾಪಾರವನ್ನು ಸ್ಟಾರ್ಟ್ ಮಾಡ್ತಿದ್ದೀರಾ, ಯಾವ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೀರಾ ಅದರ ಒಂದು ಸರ್ಟಿಫಿಕೇಟ್ ಬೇಕಾಗುತ್ತೆ. ವ್ಯಾಪಾರ ವಿಳಾಸ ಪುರಾವೆ, ನೀವು ಎಲ್ಲಿ ಸ್ಟಾರ್ಟ್ ಮಾಡ್ತಿದ್ದೀರಾ ಬಿಸ್ನೆಸ್ನ ಅದಕ್ಕೂ ಒಂದು ಪ್ರೂಫ್ ಬೇಕಾಗುತ್ತೆ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ನೆಕ್ಸ್ಟು ನಿಮ್ಮ ಒಂದು ಮುದ್ರಾ ಈ ಒಂದು ಯೋಜನೆ ಅಡಿಯಲ್ಲಿ ನೀವು ತಗೊಳ್ಳುವಂಥ ಸಾಲಕ್ಕೆ ಎಷ್ಟು ಬಡ್ಡಿ ದರ ಇರುತ್ತೆ ಅಂದರೆ ಅದು ಒಂದೊಂದು ಬ್ಯಾಂಕ್ನಲ್ಲಿ ಒಂದೊಂದು ರೀತಿಯಾಗಿರುತ್ತೆ. ಬಡ್ಡಿ ದರ ಒಂದು ಇಂಟ್ರೆಸ್ಟ್ ರೇಟ್ ಹೇಗಿರುತ್ತೆ ಅಂದರೆ ನೀವು ಯಾವ ರೀತಿಯ ಒಂದು ವ್ಯಾಪಾರವನ್ನು ಸ್ಟಾರ್ಟ್ ಮಾಡ್ತಿದ್ದೀರಾ ಅದಕ್ಕೆ ಸಂಬಂಧಿಸಿದ ಒಂದು ಎಷ್ಟು ಒಂದು ಯಾವ ರೀತಿ ಒಂದು ಇರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹೇಳ್ಬೇಕಂದ್ರೆ ಸಾಮಾನ್ಯವಾಗಿ ಕನಿಷ್ಠ ಬಡ್ಡಿ ಇದಕ್ಕೆ 10%ರಿಂದ ಗರಿಷ್ಠ 12ರವರೆಗೆ ಮಾತ್ರ ಇರುತ್ತೆ. ಈ ರೀತಿಯಾಗಿ ನೀವು ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೆ ಯಾವುದೇ ಒಂದು ಅಡಮಾನ ಇಡಬೇಕಾಗಿಲ್ಲ, ಇಲ್ಲ ಅತಿ ಹೆಚ್ಚು ಬಡ್ಡಿನೂ ಕೊಡಬೇಕಾಗಿಲ್ಲ. ಈ ರೀತಿಯಾಗಿ ಸುಲಭವಾಗಿ ನೀವು ಅರ್ಜಿನ ಫಿಲ್ ಮಾಡಿ ಯಾವುದೇ ಒಂದು ನೀವು ಸೆಲೆಕ್ಟ್ ಮಾಡಿದಂಥ ಪ್ರೈವೇಟ್ ಬ್ಯಾಂಕೇ ಆಗಿ ಇರ್ಬೋದು, ಇಲ್ಲ ವಾಣಿಜ್ಯ ಬ್ಯಾಂಕ್ಗಳಿಗೆ ಹೋಗಿ ಆ ಒಂದು ಪ್ರೋಸೆಸ್ನ ಮಾಡೋದ್ರಿಂದ ನೀವು ನಿಮ್ಮ ಒಂದು ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ ನಿಮಗೆ ಒಂದು ಸಾಲ ಸಿಗುತ್ತೆ. ಮತ್ತು ಈ ಸಾಲನ ನೀವು ಕರೆಕ್ಟಾಗಿ ಕಟ್ಕೊಂಡು ಹೋಗೋದ್ರಿಂದ 5 ವರ್ಷದಲ್ಲಿ ಈ ಸಾಲ ನಿಮಗೆ ಮುಗ್ದೋಗುತ್ತೆ ಮತ್ತು ನೀವೇ ನಿಮ್ಮ ಒಂದು ಸ್ವಂತ ಬಿಸ್ನೆಸ್ಗೆ ಸಹ ಓನರ್ ಸಹ ಆಗಿರ್ತೀರ. ಇದಿಷ್ಟು ಮುದ್ರಾ ಯೋಜನೆಗೆ ಸಂಬಂಧಪಟ್ಟಂಥ ಒಂದಷ್ಟು ಮಾಹಿತಿಗಳು. ನಿಮಗೇನಾದರೂ ಈ ಮಾಹಿತಿ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ಎಲ್ಲರಿಗೂ ಈ ಒಂದು ಮಾಹಿತಿ ಸಿಕ್ಕಿ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗ್ಬೋದು, ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅನಿಸುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತು ಇದೇ ರೀತಿ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ಇಲ್ಲ ಡೈಲಿ ನ್ಯೂಸ್ಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.